ನಮಸ್ತೆ ಗೆಳೆಯರೇ, WhatsApp ಎಲ್ಲರಿಗೂ ಕೂಡ ತಿಳಿದೇ ಇರುವಂಥದ್ದು. ಪ್ರತಿದಿನವೂ ಕೂಡ WhatsApp ಇಲ್ಲದರೆ ಜೀವನವೇ ಇಲ್ಲ ಎನ್ನುವಂತಾಗಿದೆ. ಪ್ರತಿಯೊಂದು ಆಫೀಸ್ ವರ್ಕ್ ಆಗಿರ್ಬೋದು, ಮೆಸೇಜ್ಗಳಾಗಿರ್ಬೋದು, ಚಿತ್ರಗಳ ಶೇರಿಂಗ್ ಆಗಿರ್ಬೋದು, ಕಾಲ್ ಮಾಡುವುದಾಗಿರ್ಬೋದು, ಇವೆಲ್ಲವೂ ಕೂಡ WhatsAppನಲ್ಲೇ ನಡೆಯುತ್ತದೆ. WhatsAppನಲ್ಲಿ ನಡೆಸುವ ಈ ರೀತಿಯ ಮೆಸೇಜ್ಗಳು, ಚಿತ್ರಗಳು, ಕಾಲ್ ಇವೆಲ್ಲವೂ ಕೂಡ ಹೋಗಿ ತಲುಪುವುದು ಒಂದು ಅಮೇರಿಕ ಕಂಪನಿಯ ಸರ್ವರ್ಗಳ ಮೂಲಕ ಆಗಿದೆ. ಆ ಕಂಪನಿಯು ನಾವು ಕಳಿಸುವಂತಹ ಮೆಸೇಜ್ಗಳಾಗಿರ್ಬೋದು, ಚಿತ್ರಗಳಾಗಿರ್ಬೋದು, ಕಾಲ್ಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಅವರು ನೋಡಬಹುದಾಗಿದೆ ಮತ್ತು ಅವರು ಅದನ್ನು ಸಂಗ್ರಹಿಸಬಹುದು ಮತ್ತು ವಿಶ್ಲೇಷಿಸಬಹುದು ಕೂಡ ಆಗಿದೆ. ಹಾಗಾದರೆ ನಮ್ಮ ಮೆಸೇಜ್ಗಳು ಎಲ್ಲವೂ ಕೂಡ ನಮ್ಮ ದೇಶದಲ್ಲಿರುವುದಿಲ್ಲ, ಅಮೇರಿಕ ಕಂಪನಿಯ ಹಸ್ತದಲ್ಲಿರುತ್ತದೆ. ನಮ್ಮ ದೇಶದ ಕೋಟ್ಯಾಂತರ ಜನರು WhatsApp ಅನ್ನು ಬಳಸ್ತಾ ಇದ್ದಾರೆ. ಆದರೆ ಆ ತಂತ್ರಜ್ಞಾನ, ಆ ಒಂದು ಆ್ಯಪ್ನ ನಿಯಂತ್ರಣ ಇವೆಲ್ಲವೂ ಕೂಡ ವಿದೇಶಿ ಕೈಗಳಲ್ಲಿದೆ ಎನ್ನುವಂಥದ್ದನ್ನು ಕೂಡ ಮರೆಯಬಾರದಾಗಿದೆ. ಹಾಗಾದರೆ ಭಾರತ ಇಂದು ಎದ್ದಿದೆ, ಭಾರತ ಒಂದು ಹೊಸ ಪಥವನ್ನು ಹಿಡಿದಿದೆ. ಭಾರತ ಹೇಳುತ್ತಿದೆ ನಮ್ಮದೇ ಆ್ಯಪ್ ಬೇಕು ಎಂದು. ಆ ಉತ್ತರವೇ arattai ಆಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, arattai app ಯಾವ ರೀತಿ ಕಾರ್ಯನಿರ್ವಹಿಸುತ್ತದೆ ಮತ್ತು arattai ಆ್ಯಪ್ನಲ್ಲಿರುವಂತಹ ವಿಶೇಷತೆ ಏನು ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. 2010ರಿಂದ WhatsApp ನಮ್ಮ ಜೀವನದ ಭಾಗವಾಗಿಯೇ ಬಿಟ್ಟಿದೆ. ವಿದ್ಯಾರ್ಥಿ, ಉದ್ಯೋಗಿ, ತಾಯಿ, ತಂದೆ ಎಲ್ಲರಿಗೂ ಕೂಡ ಅದೊಂದು ಅವಿಭಾಜ್ಯ ಅಂಗವಾಗಿದೆ. ಆದರೆ 2021 WhatsApp ಹೊಸ ಪಾಲಿಸಿಯನ್ನು ಪ್ರಕಟಿಸ್ತದೆ. ಅದನ್ನು ನೋಡಿದ ಎಲ್ಲರಿಗೂ ಕೂಡ ಗಾಬರಿ ಆಗಲಿಕ್ಕೆ ಶುರುವಾಗ್ತದೆ. ಆ ಒಂದು ಪಾಲಿಸಿಯಲ್ಲಿ ಅವರು ಹೇಳ್ತಾರೆ, ನಿಮ್ಮ ಡಾಟಾ ಮೆಟಾ ಕಂಪನಿಯ ಜೊತೆ ಹಂಚಿಕೊಳ್ಳಬಹುದು ಎಂದು. ಅಂದರೆ ನಿಮ್ಮ ಸಂದೇಶಗಳ ಮಾದರಿ ಆಗಿರ್ಬೋದು, ಸಂಪರ್ಕಗಳಾಗಿರ್ಬೋದು, ಕಾಲ್ ಸಮಯಗಳು ಎಲ್ಲವೂ ಕೂಡ ಮೆಟಾ ಕಂಪನಿ ಜೊತೆ ಹಂಚಿಕೊಳ್ಳುತ್ತೇವೆ ಎಂದು. ಭಾರತೀಯರು ಆಗ ಆತಂಕಕ್ಕೆ ಒಳಗಾಗ್ತಾರೆ. ಕಾಲೇಜುಗಳಲ್ಲಿ ಚರ್ಚೆಗಳು ಆರಂಭವಾಗ್ತದೆ. ಯುವಕರು ಆಗ ಕೇಳಲಿಕ್ಕೆ ಪ್ರಾರಂಭಿಸ್ತಾರೆ, ಯಾಕೆ ನಾವು ವಿದೇಶಿ ಆ್ಯಪ್ಗಳ ಮೇಲೆ ನಂಬಿಕೆ ಇಡಬೇಕು? ಆ ಪ್ರಶ್ನೆಗೆ ಉತ್ತರ ದೊರೆತದೆ, ಅದೇ arattai. ಹಾಗಾದರೆ ಬನ್ನಿ ಸ್ನೇಹಿತರೆ, arattai ಮೆಸೆಂಜರ್ ಎಲ್ಲಿ ಪ್ರಾರಂಭವಾಯಿತು ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. Arattai ಮೆಸೆಂಜರ್ ಜೋಹೋ ಕಾರ್ಪೊರೇಷನ್ ಎಂಬ ಕಂಪನಿಗೆ ಸೇರಿದ್ದು. ಜೋಹೋ ಕಾರ್ಪೊರೇಷನ್ ಎಂಬ ಕಂಪನಿಯು ಭಾರತದ ತಮಿಳುನಾಡಿನ ಹುಟ್ಟಿದಂತಹ ಕಂಪನಿಯಾಗಿದೆ. ಇಂದು ಜೋಹೋ ಕಾರ್ಪೊರೇಷನ್ ಇಂದು ವಿಶ್ವಾದ್ಯಂತ ಸಾಫ್ಟ್ವೇರ್ ಅನ್ನು ಒದಗಿಸುವಂತಹ ಕಂಪನಿಯಾಗಿದೆ. ಅದರ ಸ್ಥಾಪಕರು ಶ್ರೀಧರ ವೆಂಬು. ಶ್ರೀಧರ ವೆಂಬು ಅವರು ಒಂದು ದಿನ ಕನಸನ್ನು ಕಾಣ್ತಾರೆ, ಯಾಕೆ ನಮ್ಮ ಯುವಕರು ವಿದೇಶಿ ಕಂಪನಿಗಳ ಆ್ಯಪ್ ಅನ್ನು ಮಾತ್ರ ಬಳಸಬೇಕು, ನಮ್ಮದೇ ತಂತ್ರಜ್ಞಾನವನ್ನು ನಿರ್ಮಿಸಲು ನಾವು ಏಕೆ ಪ್ರಯತ್ನಿಸಬಾರದು ಎಂದು. ಅವರು ಆ ದಿನ ಕಂಡಂತಹ ಕನಸೇ arattai ಮೆಸೆಂಜರ್ ಆಗಿ ರೂಪುಗೊಳ್ಳುತ್ತದೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, arattai ಎಂದರೆ ಅರ್ಥ ಏನು ಅನ್ನುವಂಥದ್ದನ್ನು ನೋಡ್ತಾ ಹೋಗುವ. arattai ಶಬ್ದದ ಅರ್ಥ ಮಾತುಕತೆ. ಆದರೆ ಈ ಮಾತು ಕೇವಲ ಶಬ್ದವಾಗಿರುವುದಿಲ್ಲ, ಇದು ಭಾರತೀಯ ತಂತ್ರಜ್ಞಾನದ ಧ್ವನಿಯಾಗಿದೆ ಎನ್ನುವಂಥದ್ದನ್ನು ಕೂಡ ನಾವು ಮರಿಬಾರದು. ಇನ್ನೊಂದು ಮಾತನ್ನು ನಾವು ನೆನಪಿಟ್ಕೊಳ್ಬೇಕು. ಜೋಹೋ ಕಾರ್ಪೊರೇಷನ್ ಯಾವುದೇ ಹೂಡಿಕೆದಾರರ ಹಣವಿಲ್ಲದೆ ಬೆಳೆದಂತಹ ಕಂಪನಿಯಾಗಿದೆ. ಅದರ ಮಾಲೀಕತ್ವ ಸಂಪೂರ್ಣವಾಗಿ ಭಾರತೀಯರ ಕೈಯಲ್ಲಿದೆ. ಆದ್ದರಿಂದ arattai ಕೂಡ ಭಾರತೀಯರಿಗಾಗಿ ಭಾರತೀಯರಿಂದ ನಿರ್ಮಿತವಾದ ಆ್ಯಪ್ ಆಗಿದೆ. ಹಾಗಾದರೆ ಅರಟೈನ ವೈಶಿಷ್ಟ್ಯತೆಗಳು ಏನು ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಅರಟೈನ ವಿನ್ಯಾಸ ತುಂಬಾ ಸರಳವಾಗಿದೆ, ಅಂದರೆ ಸುರಕ್ಷಿತವೂ ಕೂಡ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅರಟೈಯನ್ನು ಯಾವ ರೀತಿ ಡೌನ್ಲೋಡ್ ಮಾಡುವುದು ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಮೊದಲಿಗೆ ಪ್ಲೇಸ್ಟೋರ್ ಹೋಗಿ arattai ಮೆಸೆಂಜರ್ ಎಂದು ಸರ್ಚ್ ಮಾಡಿ. ಅದೇ ಈ ರೀತಿಯ ಆ್ಯಪ್ ನಮಗೆ ದೊರೆಯುತ್ತದೆ. ಈ ಆ್ಯಪನ್ನು ನಾವು ಇನ್ಸ್ಟಾಲ್ ಮಾಡಿಕೊಂಡ ನಂತರ ಈ ಆ್ಯಪ್ನ ಒಳಗೆ ಹೋದ ನಂತರ ಅರಟೈನ ವಿನ್ಯಾಸ ಯಾವ ರೀತಿ ಇದೆ ಎನ್ನುವಂಥದ್ದನ್ನು ಹೇಳ್ತಾ ಹೋಗ್ತೇನೆ. ಅರಟೈನ ವಿನ್ಯಾಸ ತುಂಬ ಸರಳವಾಗಿದೆ, ಆದರೆ ಸುರಕ್ಷಿತವೂ ಕೂಡ ಆಗಿದೆ. ಎಲ್ಲ ಚಾಟ್ಗಳು ಕೂಡ ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ಗಳನ್ನು, ನಿಮ್ಮ ಡಾಟಾ ಭಾರತದ ಸರ್ವರ್ಗಳಲ್ಲೇ ಉಳಿಯುತ್ತವೆ ಮತ್ತು ಯಾವುದೇ ವಿದೇಶಿ ಕಂಪನಿಗಳ ಹಸ್ತಕ್ಷೇಪ ಇಲ್ಲಿ ಇರುವುದಿಲ್ಲ. ಇದರಲ್ಲಿ ನೀವು ವಾಯ್ಸ್ ಕಾಲ್ ಮಾಡ್ಬೋದು, ವಿಡಿಯೋ ಕಾಲ್ ಮಾಡ್ಬೋದು, ಗ್ರೂಪ್ ಚಾಟ್ ಮಾಡ್ಬೋದು, ಬ್ರಾಡ್ಕಾಸ್ಟ್ ಮೆಸೇಜ್, ಸ್ಟಿಕ್ಕರ್ ಎಲ್ಲವೂ ಕೂಡ ಮಾಡಬಹುದಾಗಿದೆ. WhatsAppನಲ್ಲಿರುವ ಎಲ್ಲವನ್ನು ಕೂಡ ಇದು ಮಾಡ್ತದೆ. ಆದರೆ ಒಂದು ವ್ಯತ್ಯಾಸ ಇದೆ, ಏನೆಂದರೆ arattai ಮೆಸೆಂಜರ್ ನಿಮ್ಮ ಡಾಟಾವನ್ನು ಎಂದಿಗೂ ಕೂಡ ಮಾರುವುದಿಲ್ಲ. ಇದು ಭಾರತದಲ್ಲಿ ಸುರಕ್ಷಿತವಾಗಿರುತ್ತದೆ. ಈ ಒಂದು ಆ್ಯಪ್ನಲ್ಲಿ ಯಾವುದೇ ರೀತಿಯ ಆ್ಯಡ್ಸ್ಗಳು ಇರುವುದಿಲ್ಲ ಮತ್ತು ಯಾವುದೇ ರೀತಿಯ ಡಾಟಾ ಶೇರಿಂಗ್ಗಳು ಕೂಡ ಇರುವುದಿಲ್ಲ. ಇದು ಒಂದು ಪ್ಯೂರ್ ಇಂಡಿಯನ್ ಕಮ್ಯುನಿಕೇಷನ್ ಆ್ಯಪ್ ಎಂದರೂ ಕೂಡ ತಪ್ಪಾಗದು. ಅರಟೈನ ಮತ್ತೊಂದು ವಿಶಿಷ್ಟತೆ ಏನೆಂದರೆ ಅದು ಕನ್ನಡ, ತಮಿಳು, ತೆಲುಗು, ಹಿಂದಿ ಸೇರಿ ಅನೇಕ ಭಾರತೀಯ ಭಾಷೆಗಳಲ್ಲೂ ಕೂಡ ಲಭ್ಯವಾಗಿದೆ. ಆದ್ದರಿಂದ ಇದು ಭಾರತದ ಎಲ್ಲ ಭಾಷೆಗಳ ಆ್ಯಪ್ ಎಂದರೂ ಕೂಡ ತಪ್ಪಾಗುತ್ತೆ. ಇಂದು ಭಾರತದ ಯುವಕರು ಮೇಡ್ ಇನ್ ಇಂಡಿಯಾ ಎಂಬ ಭಾವನೆಗೆ ಜಾಗೃತರಾಗಿದ್ದಾರೆ. ಅವರು ಸ್ವದೇಶಿ ಬ್ರ್ಯಾಂಡ್ಗಳನ್ನು ಬೆಂಬಲಿಸುತ್ತಿದ್ದಾರೆ. ಯಾಕೆಂದರೆ ಅವರು ಅರ್ಥ ಮಾಡಿಕೊಂಡಿದ್ದಾರೆ, ನಾವು ನಮ್ಮದೇ ತಂತ್ರಜ್ಞಾನ ಬಳಸಿದಾಗ ಮಾತ್ರ ದೇಶ ಬಲವಾಗುತ್ತದೆ ಎಂದು. ಕೆಲವು ಶಾಲೆಗಳು ಈಗಾಗಲೇ ವಿದ್ಯಾರ್ಥಿಗಳಿಗೆ arattai ಮೆಸೆಂಜರ್ಗಳ ಬಳಕೆಯನ್ನು ಕಲಿಸುತ್ತಿವೆ. ಕೆಲವು ಕಂಪನಿಗಳು ತಮ್ಮ ಸಿಬ್ಬಂದಿಗೆ WhatsApp ಬದಲಿಗೆ arattai ಮೆಸೆಂಜರ್ಗಳನ್ನು ನೀಡಿದೆ. arattai ಮೆಸೆಂಜರ್ಗಳ ಮೂಲಕವೇ ತಮ್ಮ ವ್ಯವಹಾರಗಳನ್ನು ನಡೆಸಿಕೊಳ್ತಾ ಇದ್ದಾರೆ. ಕಾಲೇಜು ವಿದ್ಯಾರ್ಥಿಗಳು ತಮ್ಮ ಪ್ರಾಜೆಕ್ಟ್ ಕಮ್ಯುನಿಕೇಶನ್ಗಳು ಕೂಡ arattai ಮೆಸೆಂಜರ್ಗಳ ಮೂಲಕ ಬಳಸ್ತಾ ಇದ್ದಾರೆ. ಇದು ಕೇವಲ ಒಂದು ಆ್ಯಪ್ ಬದಲಾವಣೆಯಲ್ಲ, ಇದು ದೇಶದ ಚಿಂತನೆಯ ಬದಲಾವಣೆಯ ಪ್ರಾರಂಭವಾಗಿದೆ ಎಂದರೂ ಕೂಡ ತಪ್ಪಾಗದು. arattai ಮೆಸೆಂಜರ್ ಎನ್ನುವುದು ನಮ್ಮ ಡಿಜಿಟಲ್ ಸ್ವಾತಂತ್ರ್ಯ ಸಂಗ್ರಾಮ ಎಂದರೂ ಕೂಡ ತಪ್ಪಾಗದು. ನಮ್ಮ ದೇಶದ ಸಾಫ್ಟ್ವೇರ್ ಇಂಜಿನಿಯರ್ಗಳು ಇಡೀ ವಿಶ್ವವನ್ನು ಬದಲಾಯಿಸಿದ್ದಾರೆ. ಗೂಗಲ್, ಮೈಕ್ರೋಸಾಫ್ಟ್, ಅಮೆಜಾನ್ ಎಲ್ಲಿಯೂ ಕೂಡ ಭಾರತೀಯ ನಾಯಕತ್ವದಲ್ಲಿದ್ದಾರೆ. ಆದರೆ ತಮ್ಮ ದೇಶದೊಳಗೆ ನಾವು ವಿದೇಶಿ ಆ್ಯಪ್ಗಳ ಮೇಲೆ ಅವಲಂಬಿತರಾಗಿದ್ದೇವೆ. arattai ಮೆಸೆಂಜರ್ ಈ ಮನೋಭಾವನೆಯನ್ನು ಮುರಿದಿದೆ. ಅದು ಹೇಳುತ್ತದೆ, ಭಾರತೀಯರು ಕೇವಲ ಬಳಕೆದಾರರಲ್ಲ, ನಿರ್ಮಾಪಕರು ಕೂಡ ಎಂದು. Arattai ಮೆಸೆಂಜರ್ ಕೇವಲ ಒಂದು ಆ್ಯಪ್ ಅಲ್ಲ, ಇದು ನಮ್ಮ ಆತ್ಮನಿರ್ಭರ ಭಾರತದ ಒಂದು ಕನಸು ಕೂಡ, ಶ್ರಮವೂ ಕೂಡ ಮತ್ತು ಗೌರವದ ಸಂಕೇತವೂ ಕೂಡ ಆಗಿದೆ. ಒಮ್ಮೆ ಯೋಚಿಸಿ, ನೀವು ಯಾರಿಗೆ ಮೆಸೇಜ್ ಕಳುಹಿಸುತ್ತೀರಿ? ಅದು ನಿಮ್ಮ ಅಮ್ಮನಿಗಾಗಿರಬಹುದು, ನಿಮ್ಮ ಸ್ನೇಹಿತನಿಗಾಗಿರಬಹುದು, ನಿಮ್ಮ ದೇಶದವರಿಗಾಗಿರಬಹುದು. ಹಾಗಾದರೆ ಆ ಮೆಸೇಜ್ ಸಾಗಬೇಕಾದ ಮಾರ್ಗವೂ ಕೂಡ ನಮ್ಮ ದೇಶದಲ್ಲೇ ಆಗಿರಬೇಕು. ಆ ಕಾರಣಕ್ಕೆ ನೀವು ಈ ಕೂಡಲೇ ಅರಟೈಯನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ನಮ್ಮ ದೇಶದ ಆ್ಯಪನ್ನೇ ಬಳಸಬಹುದು, ನಮ್ಮದೇ ಶಕ್ತಿಯನ್ನು ಬೆಳೆಸಬಹುದು. ಯಾಕಂದರೆ ಸತ್ಯವಾದ ದೇಶಭಕ್ತಿ ಕೇವಲ ಮಾತಿನಿಂದಲ್ಲ, ನಾವು ಮಾಡುವ ಆಯ್ಕೆಯಲ್ಲೂ ಕೂಡ ಇದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ನಾವು ಮೆಸೇಜ್ ಮಾಡೋಣ, ಮಾತಾಡೋಣ, ಆದರೆ ಈ ಬಾರಿ Arattai ಮೆಸೆಂಜರ್ ಮೂಲಕ ಎಂದು ಹೇಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂದು ಕೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ.